ಮೂರು ನಾಲ್ಕು ಅವರಿಗೆ ನೂರೈವತ್ತು ಗ್ರಾಮು ಇನ್ನೂರು ಗ್ರಾಮ್ ಗಂಟ ಬಂದು ಜಾಸ್ತಿ ಆಗಿಬಿಡುತ್ತೆ. ನಮ್ಮ ತೋಟದಲ್ಲಿ ಕರೆಕ್ಟಾಗಿರೋ ಕ್ವಾಲಿಟಿ ಕೊಟ್ಟರೆ ಇನ್ನೂ ಎರಡು ರೂಪಾಯಿ ರಿಲಯನ್ಸ್ಗಿನ್ನ ಜಾಸ್ತಿನೇ ಕೊಟ್ಟು, ಕಂಪ್ನಿಗಳಿಗಿನ್ನ ಜಾಸ್ತಿನೇ ಕೊಟ್ಟು ತಗೊಂಡೋಗ್ತಾವ್ರೆ. ಪ್ರತಿ ದಿವಸನೂ ಬರ್ತಾ ಇರ್ತದೆ. ಆಮೇಲೆ ನಮಗೆ ಖರ್ಚು ಕಡಿಮೆ ಅಂದ್ಬಿಟ್ಟು ಈ ಈ ಬೆಳೆ ನಾವು ಇಟ್ಕೊಂಡಿದ್ವಿ. ಎರಡೂವರೆ ಎಕರೆ ಫುಲ್ ಬಂದು ಆರೋಗ್ಯವಾಗಿ ನಾವು ಕಾಪಾಡ್ಕೊಂಡಿದ್ರೆ ಡೈಲಿ ಒಂದು ಒಂದರಿಂದ ಒಂದೂವರೆ ಟನ್ನು ನಾವು ಕಾಯಿ ಕೀಳ್ಬೋದು. ನಾಲ್ಕು ತಿಂಗಳೆಲ್ಲ ಆರು ತಿಂಗಳು ಇರುತ್ತೆ. ಅದಕ್ಕೆ ಅಂದರೆ ಡಿಸ್ಟೆನ್ಸ್ ಇರಬೇಕು. ಈಗೆಲ್ಲ ಅವರೇಜ್ ಇಪ್ಪತ್ತು ರೂಪಾಯಿ ಇದೆ, ಇಪ್ಪತ್ತು ರೂಪಾಯಿ ಹಿಂದೆ ಮುಂದೆ ಆ ಲೆಕ್ಕದಲ್ಲಿ ನಾವು ಕೊಡ್ತಾಯಿದ್ದೀವಿ. ನಮಗೆ ಕರೆಕ್ಟಾಗಿ ಹಾರ್ವೆಸ್ಟ್ ಬಂದು ಬರೀ ಒಂದು ಇಪ್ಪತ್ತು ದಿವಸದೊಳಗೇ ನಾವು ಖರ್ಚು ಮಾಡಿರೋದು ಬಂದ್ಬಿಡ್ತೀವಿ. ಇದಕ್ಕೆ ಜಾಸ್ತಿ ಖರ್ಚು ಮಾಡೋ ಅಂಥದ್ದು ಏನಿಲ್ಲ. ಬೀಜ ರೇಟ್ ಕಡಿಮೆ, ದನಿನ ಗೊಬ್ಬರ. ಫ್ಲವರ್ ಸ್ಟಾರ್ಟ್ ಆಗ್ತಾ ಇದೆ ನೋಡಿ, ಇಲ್ಲಿದೆ. ಹಾಂ, ಇಲ್ಲಿಂದ ಇಲ್ಲಿಗೆ ಒಂದು ಅಡಿ ಒಳಗೇ ಮೂರು ಮೂರು ಪೀಚಿದೆ. ಅದೆಲ್ಲ ನಾಲ್ಕು ದಿವಸ ಇಲ್ಲ ಐದು ದಿವಸ ಅಷ್ಟೇ. ಸೋರೆಕಾಯಿ ಅಂದರೆ ನಮಗೆ ದೇವ್ರ ಸಮಾನ.
ಇಲ್ಲಿಂದ ತಗೊಂಡೋಗಿ ಏರ್ಪೋರ್ಟ್ ಡೆಲಿವರಿ ಕೊಟ್ಟರೆ ಅಲ್ಲಿಂದ ಅವರು ಕಳ್ಸ್ಕೊತಾರೆ, ಎಲ್ಲೆಲ್ಲಿ ಕಳಿಸ್ಬೇಕು ಏನಂತ. ಅದ್ರ ಮೇಲೆ ಎ ಗ್ರೇಡ್ ಮಾತ್ರ ಕತ್ತಾರ್ ಕಳಿಸ್ತೀವಿ. ಇದು ಬಂದು ಎ ಗ್ರೇಡು, ಇದು ಕತ್ತಾರ್ಗೆ ಹೋಗುತ್ತೆ. ಇದು ನಲವತ್ತೊಂದು ಕೆ ಜಿ ಕಾಟನ್ ಬಾಕ್ಸ್ ಮಾಡ್ತಿರೋದು.
ಇದೆಲ್ಲ ಬಂದಿದ್ದೆಲ್ಲ ಆದಾಯ ಅಂತಲೇ ಇಟ್ಕೊಂಬಿಡ್ರಿ, ಖರ್ಚು ತುಂಬ ಕಡಿಮೆ. ಅದಕ್ಕಿಂತ ಇಂಪಾರ್ಟೆಂಟು ಇದ್ರ ಇದರಲ್ಲಿ ಯಾವುದೂ ವೇಸ್ಟ್ ಅಂತ ನಾವು ಬಿಸಾಡೋ ಅಂಥ ಪದಾರ್ಥನೇ ಅಲ್ಲ. ಹೃದಯಾಘಾತ ಅಂತಾರಲ್ಲ, ಹೃದಯಕ್ಕೆ, ಬಿ ಪಿಗೆ, ಶುಗರ್ಗೆ ಎಲ್ಲಕ್ಕೂ ತುಂಬ ಒಳ್ಳೆಯದು ಅಂತಂದರೆ ಸೋರೆಕಾಯಿ.